ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತಾಜಿ ಪತ್ತೊಂಜಿ ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ನಿಕುಲು ತ್ರಿಮೂರ್ತಿ ಬಾಬನ ಜೋಕ್ಲಾದುಲ್ಲರು. ನಿಕ್ಲೆಗ್ ತಮ್ಮ ಮೂಜಿ ಕರ್ತವ್ಯದ ನೆನಪುಪ್ಪಾಡು: ಸ್ಥಾಪನೆ, ವಿನಾಶ ಬೊಕ್ಕ ಪಾಲನೆ. ಪ್ರಶ್ನೆ: ದೇಹಾಭಿಮಾನದ ಕಠಿಣ ಕಾಯಿಲೆ ಉಂಡಾಪುನೆರ್ದವರ ವಾ ವಾ ನಷ್ಟ ಆಪುಂಡು? ಉತ್ತರ: ಒಂಜಿ ದೇಹಾಭಿಮಾನೊಡುಪ್ಪುನಕ್ಲೆಡ ಈರ್ಷ್ಯೆಪ್ಪುಂಡು. ಈರ್ಷ್ಯೆದ ಕಾರಣ ಪರಸ್ಪರ ಉಪ್ಪು ನೀರಾದುಪ್ಪೆರು. ಪ್ರೀತಿರ್ದ್ ಸೇವೆ ಮಲ್ಪುಜೆರು, ಉಲತ್ತೊಲೈಗ್ ಪೊತ್ತೊಂದುಪ್ಪೆರು. ರಡ್ಡ್, ನಿಶ್ಚಿಂತ ಆದುಪ್ಪುಜೆರು. ಮಾಯೆ ಅಕ್ಲೆಗ್ ಮಸ್ತ್ ಮೋಸ ಮಲ್ತೊಂದುಪ್ಪುಂಡು. ಪುರುಷಾರ್ಥ ಮಲ್ತೊಂದು ಮಲ್ತೊಂದು ಬೂರ್ದು ಪೋಪೆರು. ಉಂದೆತ ಕಾರಣ ವಿದ್ಯೆನೇ ಬುಡ್ದು ಪೋಪುಂಡು. ಮೂಜಿ, ದೇಹಾಭಿಮಾನದ ಕಾರಣ ಹೃದಯ ಶುದ್ಧ ಆದುಪ್ಪುಜಿ. ಹೃದಯ ಶುದ್ಧ ಆದುಪ್ಪಂದಿನ ಕಾರಣ ಬಾಬನ ಹೃದಯ ನೇರರೆ ಸಾಧ್ಯ ಇಜ್ಜಿ. ನಾಲ್, ಮೂಡ್ ಆಫ್ ಆದ್ ಬುಡ್ಪೆರು. ಅಕ್ಲ್ನ ಚೆಹರೆ ಅತ್ತಂಡ ಮೋನೆನೆ ಬೇತೆಯಾದ್ ಬುಡ್ಪುಂಡು. ಓಂ ಶಾಂತಿ. ಕೇವಲ ಬಾಬನೇ ನೆನಪು ಮಲ್ತೊಂದುಲ್ಲರ ಅತ್ತು ನನ ಏರನಾಂಡಲ ನೆನಪು ಮಲ್ಪ ನೆನಪು ಬರ್ಪುಂಡ? ಜೋಕುಲೆಗ್ ಸ್ಥಾಪನೆ, ವಿನಾಶ ಬೊಕ್ಕ ಪಾಲನೆ ಮೂಜೆತ್ತ ನೆನಪುಪ್ಪುಂಡು. ದೇಪಂಡ ಜೊತೆ ಜೊತೆಗೆ ಒಟ್ಟಿಗೆ ನಡತೊಂದುಂಡತೆ. ಎಂಚ ಏರಾಂಡಲ ವಕೀಲ ವಿದ್ಯೆನು ಓದುವೆರು ಪಂದಿತ್ತಂಡ ಅಕ್ಲೆಗ್ ಯಾನ್ ವಕೀಲಾದುಲ್ಲೆ, ವಕೀಲ ವೃತ್ತಿನು ಮಲ್ಪೆ ಪಂದ್ ತೆರಿದುಪ್ಪುಂಡತ್ತೆ. ವಕೀಲ ವೃತ್ತಿದ ಪಾಲನೆಯನ್ನು ಮಲ್ಪೆರತ್ತೆ. ಎಂಚಿನನೆ ಓದುವೆರು ಪಂದಿತ್ತಂಡ ಅಕ್ಲ್ನ ಗುರಿ ಅಂತೂ ಮುಂದು ದುಂಬುಪ್ಪುಂಡತ್ತೆ. ನಿಕ್ಲೆಗ್ ತೆರಿದುಂಡು ಎಂಕುಲಿತ್ತೆ ನಿರ್ಮಾಣ ಮಲ್ತೊಂದುಲ್ಲ, ಪವಿತ್ರ ಪೊಸ ಪ್ರಪಂಚನು ಸ್ಥಾಪನೆ ಮಲ್ತೊಂದುಲ್ಲ. ಇಂದೆಟ್ ಯೋಗ ಅವಶ್ಯವಾದುಂಡು. ಯೋಗರ್ದೆ ಪತಿತಾದುಪ್ಪುನ ಆತ್ಮ ಪಾವನಾಪುಂಡು. ಎಂಕುಲು ಪವಿತ್ರ ಆದ್ ಪವಿತ್ರ ಪ್ರಪಂಚಡು ಪೋದು ರಾಜ್ಯ ಮಲ್ಪ ಇಂದು ಬುದ್ಧಿಡು ಬರೋಡು. ಮಾತ ಪರೀಕ್ಷೆಲು ಮಾತೆರ್ದಲ ಮಲ್ಲ ಪರೀಕ್ಷೆ ಅಂಚನೆ ಮಾತ ವಿದ್ಯೆಡ್ ಶ್ರೇಷ್ಠ ವಿದ್ಯೆ ಇಂದು ಆದುಂಡು. ವಿದ್ಯೆಡಂತೂ ಮಸ್ತ್ ಪ್ರಕಾರದ್ದಾದುಂಡು. ಮಾತ ಮನುಷ್ಯರಿಗೆ ಓದವೆರು. ಬೊಕ್ಕ ಆ ವಿದ್ಯೆಲು ಈ ಪ್ರಪಂಚಗಾದು ಉಂಡು. ಓದುದು ಕೂಡ ಅಕಲ್ನ ಫಲನು ಮುಲ್ಪನೆ ಪಡೆಪೆರು. ನಿಕುಲು ಜೋಕುಲು ತೆರಿಯೊಂದರು ಈ ಬೇಹದ್ದುದ ಫಲ ಎಂಕ್ಲೆಗ್ ಪೊಸ ಪ್ರಪಂಚಡು ತಿಕ್ಕುಂಡು. ಆ ಪೊಸ ಪ್ರಪಂಚ ದೂರದಾಲ ಇಜ್ಜಿ. ಇತ್ತೆ ಸಂಗಮೇಘವಾದುಂಡು. ಪೊಸ ಪ್ರಪಂಚಡೆ ಎಂಕುಲು ರಾಜ್ಯ ಮಲ್ಪೊಡಾಪುಂಡು. ಮುಲ್ಪ ಕುಳ್ದಿತ್ತುಂಡಲ ಸಹ ಬುದ್ಧಿಡ್ ಇಂದೆನ್ ನೆನಪು ಮಲ್ಪೊಡಾಪುಂಡು. ಬಾಬನ ನೆನಪುಡ್ದುಲ ಆತ್ಮ ಪವಿತ್ರ ಆದುಪ್ಪೊಡಾಪುಂಡು. ಬೊಕ್ಕ ಇಂದೆನ್ಲ ಸಹ ನೆನಪು ದೀವೊಡು. ಯಾನ್ ಪವಿತ್ರವಾದುಲ್ಲ ಐರ್ದು ಬೊಕ್ಕ ಈ ಪರತು ಪ್ರಪಂಚದ ವಿನಾಶ ಸಹ ಅವಶ್ಯವಾದ ಆಪುಂಡು. ಮಾತೆರ್ಲ ಪವಿತ್ರ ಆದುಪ್ಪುಜಿ. ಶಕ್ತಿ ಉಪ್ಪುನಕ್ಲು ನಿಕ್ಲೆಡ ಕೆಲವೆರೆ ಉಲ್ಲರು. ನಿಕ್ಲೆಡ್ಲ ಸಹ ನಂಬರ್ ವಾರು ಶಕ್ತಿದ ಅನುಸಾರನೆ ಸೂರ್ಯವಂಶಿ ಚಂದ್ರವಂಶಿಯರ ಪೆರತ್ತೆ. ಶಕ್ತಿಯಂತೂ ಪ್ರತಿಯೊಂಜಿ ಪಾತೆರೊಡ್ಲ ಬೋಡು. ಇಂದು ಈಶ್ವರೀಯ ಶಕ್ತಿಯಾದುಂಡು. ಇಂದೆಕ್ ಯೋಗ ಬಲತ್ತ ಶಕ್ತಿ ಪಂದ್ ಪನೊಡಾಪುಂಡು. ಒರಿನ ಮಾತಲ ದೈಹಿಕ ಶಕ್ತಿಯಾದುಂಡು. ಇದು ಆತ್ಮಿಕ ಶಕ್ತಿಯಾದುಂಡು. ಬಾಬಾ ಕಲ್ಪ ಕಲ್ಪಲ ತೆರಿಪವೆರು. ಹೇ ಜೋಕುಲೆ, ಎನ ನೊರಿಯನ ನೆನಪು ಮಲ್ಪುಲೆ, ಸರ್ವಶಕ್ತಿವಂತ ಬಾಬನ ನೆನಪು ಮಲ್ಪುಲೆ. ಆರು ಒರಿ ಬಾಬನೇ ಆದುಲ್ಲೆರು. ಅರೆನ ನೆನಪು ಮಲ್ಪುನೆರ್ದವರನೆ ಆತ್ಮ ಪವಿತ್ರ ಆದುಪ್ಪುಂಡು. ಇಂದು ಧಾರಣೆ ಮಲ್ಪುನ ಮಸ್ತ್ ಎಡ್ಡೆ ಪಾತೆರಾದುಂಡು.
ಎಂಕುಲು ಎನ್ಪತ್ನಾಲ್ ಜನ್ಮೊನು ದೆತೊನೊಂದುಲ್ಲ ಪಂದ್ ಏರೆಗ್ ನಿಶ್ಚಯ ಉಂಡೋ ನಿಶ್ಚಯನೆ ಇಜ್ಜೋ ಅಕಲ್ನ ಬುದ್ಧಿಡ್ ಈ ಪಾತೆರೊಲು ಕುಲ್ಲುಜಿ. ಏರ್ ಸತೋ ಪ್ರಧಾನ ಪ್ರಪಂಚೊಡು ಬೈದೆರೋ ಅಕುಲೇ ಇತ್ತೆ ತಮೋ ಪ್ರಧಾನತೆಡ್ ಬೈದೆರ್. ಅಕುಲೇ ಬತ್ತುದು ಮಸ್ತ್ ಬೇಗನೆ ನಿಶ್ಚಯ ಬುದ್ಧಿದಕುಲಾದ್ ಉಪ್ಪೆರ್. ಒಂಜಿ ವೇಳೆ ಎಂಚಿನನೆ ಅರ್ಥ ಆವಂದಿತ್ತುಂಡಲ ಕೇನೊಡು. ಪೂರ್ಣ ರೀತಿಡ್ ತೆರಿಯೊನ್ನಗನೇ ಬಾಬಾನ ನೆನಪು ಮಲ್ಪೆರು. ಅರ್ಥ ಆವಂದೆತ್ತುಂಡ ನೆನಪು ಮಲ್ಪೆರೆ ಸಾಧ್ಯ ಇಜ್ಜಿ. ಇಂದು ನೇರ ಪಂಡ ಪಾತೆರ ಆದುಂಡು. ಎಂಕುಲ ಆತ್ಮಲು ಏರ್ ಸತೋ ಪ್ರಧಾನ ಆದಿತ್ತನೋ ಅಕುಲೇ ತಮೋ ಪ್ರಧಾನ ಆದಿಲ್ಲ. ಎಂಕುಲು ಎನ್ಪತ್ನಾಲ್ ಜನ್ಮನು ದೆತೊನುವ ಅಂಚನೆ ಬಾಬಾರ್ದು ಕಲ್ಪದ ಪಿರವುಡ್ಲ ಆಸ್ತಿನ ಪಡೆಯೊಂದ ಪಂದ್ ಎಂಚ ತೆರಿಯುನವು ಪನ್ಪುನ ಸಂಶಯ ಏರೆಗ್ ಇಪ್ಪುಂಡೋ ಅಕುಲು ವಿದ್ಯೆಡ್ ಪೂರ್ಣ ಗಮನ ಕೊರ್ಪುನನೇ ಇಜ್ಜಿ. ಅಪಗ ಮೊಕಲ್ನ ಅದೃಷ್ಟೊಡು ಇಜ್ಜಿ, ಕಲ್ಪದ ಪಿರವುಡ್ಲ ತೆರಿಯೊಂದು ಇಜ್ಜಂಡು. ಆಯ್ನೆರ್ದವರ ನೆನಪು ಮಲ್ಪುಜಿ ಪಂದಿತ್ತಂಡ ತೆರಿಪಾವಡಾಪುಂಡು ತೆರಿಯೋಡಾಪುಂಡು. ಇಂದು ಭವಿಷ್ಯಗಾದ ವಿದ್ಯೆಯಾದುಂಡು. ಓದಂದೆತ್ತಂಡ ಕಲ್ಪ ಕಲ್ಪಲ ಓದುಜಿ ಅತ್ತಂಡ ಕಡಿಮೆ ಅಂಕೊಲೆರ್ದು ತೇರ್ಗಡೆಯಾದುಲ್ಲೆರ್ ಪಂದ್ ಬಾಬಾ ತೆರಿಪಾವೆರ್. ಶಾಲೆಡ್ ಮಸ್ತ್ ಜನ ಅನುತ್ತೀರ್ಣರ್ಲ ಆಪೆರ್, ನಂಬರ್ ವಾರ್ ಆದೇ ತೇರ್ಗಡೆ ಆಪೆರ್. ಅಂಚನೆ ಇಂದು ಸಹ ವಿದ್ಯೆಯಾದುಂಡು. ಇಂದೆಟ್ ನಂಬರ್ ವಾರ್ ತೇರ್ಗಡೆ ಆಪೆರ್. ಏರ್ ಬುದ್ಧಿವಂತ ಆದುಪ್ಪೆರೋ ಅಕುಲು ಓದುದು ಬೇತೆಕ್ಲೆಗ್ಲ ಓದವೊಂದು ಉಪ್ಪೆರ್. ಬಾಬಾ ತೆರಿಪಾವೆರ್ ಯಾನ್ ನಿಕುಲು ಜೋಕುಲ್ನ ಸೇವಕ ಆದುಲ್ಲೆ ಬೊಕ್ಕ ಜೋಕುಲ್ಲ ಕೆ ಪನ್ಪೆರ್ ಪ್ರತಿಯೊಂಜಿ ಸಹೋದರ ಸಹೋದರನ ಕಲ್ಯಾಣ ಮಲ್ಪೊಡಾಪುಂಡು. ಬಾಬಾ ಎಂಕಲ್ನ ಕಲ್ಯಾಣ ಮಲ್ಪೆರ್, ಕುಡ ಎಂಕುಲು ಬೇತೆಕ್ಲೆನ ಕಲ್ಯಾಣ ಮಲ್ಪೊಡಾಪುಂಡು. ಬಾಬಾನ ನೆನಪು ಮಲ್ಪುಲೆ ಐನೆರ್ದವರ ಪಾಪಲು ಭಸ್ಮಾಪುಂಡು ಪನ್ಪುನೆನ್ ಮಾತೆರೆಗ್ಲ ತೆರಿಪಾವೊಡಾಪುಂಡು. ಏರೇತ್ ಮಸ್ತ್ ಜನಕ್ ಸಂದೇಶನ ಕೊರ್ಪೆರೋ ಅಕ್ಲೆಗ್ ಆತೇ ಮಲ್ಲ ಸಂದೇಶವಾಹಕರು ಪಂದ್ ಪನ್ಪೆರ್. ಅಕ್ಲೆಗ್ ಮಹಾರಥಿ ಅತ್ತಂಡ ಕುದುರೆ ಸವಾರೆರ್ ಪಂದ್ ಪನೊಡಾಪುಂಡು. ಕಾಳಾಳು ಪ್ರಜೆಕ್ಲೆಡ್ ಪಿದರ್ದ್ ಪೋಪೆರ್. ಇಂದೆಟ್ಲ ಸಹ ಏರೇರ್ ಸಾಹುಕಾರರುಪ್ಪೆರ್ ಪನ್ಪುನೆನ್ ಜೋಕುಲು ತೆರಿಯೊಂದೆರ್. ಈ ಜ್ಞಾನ ಬುದ್ಧಿಡುಪ್ಪುಂಡು. ನಿಕುಲು ಜೋಕ್ಲೆಡ ಏರ್ ಸೇವೆಗಾದೆ ನಿಮಿತ್ತ ಆದುಲ್ಲೆರೋ, ಸೇವೆಗಾದೆ ಜೀವನನ್ ಕೊರ್ತೆರೋ ಅಕುಲು ಪದವಿನ ಶ್ರೇಷ್ಠವಾದನೆ ಪಡೆಪೆರ್. ಅಕ್ಲೆಗ್ ಏರ್ನ ಚಿಂತೆಲ ಉಪ್ಪುಜಿ. ಮನುಷ್ಯ ಮನುಷ್ಯರಿಗೆ ತಮ್ಮ ಕೈಕಾರನು ಪಡೆಯೊಂದುಪ್ಪೆರತೆ. ಏರೆನ್ಲ ಕಟ್ಟುದು ಪಾಡ್ರೆ ಸಾಧ್ಯ ಇಜ್ಜಿ. ಅಕ್ಲೆನ್ ಸ್ವತಂತ್ರವಾದ್ ಮಲ್ತೊನುವೆರ್. ಇಂಚ ಬಂಧನದ ದಾಯೆಗ್ ದಿಕ್ಕುದು ಬುರುವೆರ್. ಬಾಬಾರ್ದ ಅಮೃತನು ದೆತೊಂದು ಅಮೃತದ ದಾನೊನು ದಾಯೆಗ್ ಮಲ್ಪೆರೆ ಬಲ್ಲಿ. ಎನನ್ ಬೇತೆಕುಲು ಕಟ್ಟುದು ಪಾಡ್ರೆ ಯಾನ್ ದಾನೆ ಕುರಿಯೇ. ಇಂಚ ನಿಕುಲು ಜೋಕುಲು ಸುರುರ್ದು ಎಂಚ ಬುಡ್ಪಾವೊಂದರ್, ಬೊಬ್ಬೆ ಪಾಡ್ದರ್, ಅಯ್ಯಯ್ಯೋ ಪಂದ್ ಕುಲ್ಲೊಂದರ್. ನಿಕುಲು ಪನ್ಪರ್ ಎಂಕ್ಲೆಗ್ ದಾದ ಚಿಂತೆ ಉಂಡು, ಎಂಕುಲು ಸ್ವರ್ಗದ ಸ್ಥಾಪನೆ ಮಲ್ಪೊಡೆ ಅತ್ತು ಕುಲ್ದು ಈ ಕೆಲಸ ಮಲ್ಪೊಡೆ. ಈ ನಸೆ ಏರ್ದು ಬುಡ್ಪುಂಡು. ಇಂದೆಕ್ ಮೌನ ಮೌಲಾನಿ ಮಸ್ತಿ ಪಂದ್ ಪನೊಡಾಪುಂಡು. ಮೌಲಾನ ಪಂಡ ಈಶ್ವರನ ಮಸ್ತಿ ಆದುಂಡು. ನಿಕ್ಲೆಗ್ ತೆರಿದುಂಡು ಈಶ್ವರರ್ದು ಎಂಕ್ಲೆಗ್ ಎಂಚೆಂಚಿನ ಪ್ರಾಪ್ತಿ ಆದುಂಡು. ಆರ್ ಎಂಕ್ಲೆಗ್ ಓದವೊಂದುಲ್ಲೆರತ್ತೆ. ಅರೆಗ್ ಪುದರಂತೂ ಮಸ್ತ್ ಉಂಡು. ಆಂಡ ಕೆಲ ಕೆಲವು ಪುದರ್ನು ಮಸ್ತ್ ಮಸ್ತ್ ಮಧುರವಾದುಂಡು. ಇತ್ತೆ ಎಂಕುಲು ಮೌಲಾನ ಮಸ್ತಿ ಈಶ್ವರೀಯ ನಶೆ ಆದುಂಡು. ಬಾಬಾ ಮಸ್ತ್ ಸಹಜವಾಯಿನ ಸೂಚನೆನ್ ಕೊರ್ಪೆರ್. ಬುದ್ಧಿರ್ಲ ಸಹ ತೆರಿಯೊನುಂಡು. ಅವಶ್ಯವಾದ ಎಂಕುಲು ಬಾಬನ ನೆನಪು ಮಲ್ತೊಂದು ಮಲ್ತೊಂದು ಸತೋಪ್ರಧಾನ ಆದುಲ್ಲ ಬೊಕ್ಕ ವಿಶ್ವದ ಮಾಲೀಕರ್ಲಾಪ. ಇಂದುವೆ ಚಿಂತೆ ಉಂಡು. ಬಾಬನ ಪ್ರತಿ ಶ್ವಾಸಲ ಅತ್ತಂಡ ಪ್ರತಿ ಕ್ಷಣಲ ನೆನಪು ಮಲ್ಪೊಡು. ಎದುರುಡು ಕುಳ್ಳೊಂದುಲ್ಲರತ್ತೆ ಮುಲ್ಪೊಡ್ದು ಪಿದೈಗ್ ಪೋಪರ್ ಪಂದಿತ್ತಂಡ ಮರತು ಪೋಪರ್. ಮುಲ್ಪ ಉಪ್ಪುನಗ ಏತ್ ನಶೆ ಉಪ್ಪುಂಡೋ ಆತ್ ಪಿದೈಗ್ ಪೋನಗ ಮರೆತು ಪೋಪರ್. ನಿಕುಲು ಮರಪೆರೆ ಬಲ್ಲಿ ಅಂಡ ಅದೃಷ್ಟೊಡು ಇಜ್ಜಿ ಪಂದಿತ್ತಂಡ ಮುಲ್ಪ ಕುಲ್ದಿತ್ತಂಡಲ ಸಹ ಮರೆತು ಪೋಪುಂಡು. ಜೋಕುಲೆಗಾದ್ ಮ್ಯೂಸಿಯಂಡು ಬೊಕ್ಕ ಹಳ್ಳಿ ಹಳ್ಳಿಡ್ಲ ಸೇವೆ ಮಲ್ಪೆರೆಗಾದ್ ಪ್ರಬಂಧಲಾದುಂಡು. ಏತ್ ಸಮಯ ತಿಕ್ಕುಂಡು ಐಟ್ ಬೇಗ ಬೇಗನೆ ಮಲ್ತ್ ಮಲ್ಪುಲೆ ಪಂದ್ ಬಾಬಾ ಪನ್ಪೆರ್. ಆಂಡ ನಾಟಕೊಡು ಬೇಗನೆ ಆಯೆರೆ ಸಾಧ್ಯ ಇಜ್ಜಿ. ಬಾಬಾ ಅಂತೂ ತೆರಿಪೆರ್ ಇಂಚಿನ ಯಂತ್ರ ಉಪ್ಪೊಡು, ಕೈ ಪಾಡ್ನ ತಕ್ಷಣ ವಸ್ತು ತಯಾರಾದ್ ಬುಡ್ಪುಂಡು. ಇಂದೆನ್ಲ ಸಹ ಬಾಬಾ ತೆರಿಪಾವೊಂದುಪ್ಪೆರ್. ಎಡ್ಡೆಡ್ಡೆ ಜೋಕುಲೆಗ್ ಮಾಯೆ ಕೆಬಿ ಮೂಂಕುನು ಎಡ್ಡೆ ಪತೊನುಂಡು. ಏರ್ ಅಕ್ಲೆನ್ ಮಹಾವೀರೆರ್ ಪಂದ್ ತೆರಿಯರೋ ಅಕ್ಲೆಗ್ಲ ಸಹ ಮಾಯದ ಬಿರುಗಾಳಿಲು ಮಸ್ತ್ ಬರ್ಪುಂಡು. ಐರ್ದ್ ಬೊಕ್ಕ ಅಕುಲು ಒಯಿನ್ಲ ಲೆಕ್ಕಕ್ ದೆಪ್ಪುಜೆರ್, ಮುಚ್ಚಿದ್ ದೀವೊನುವೆರ್. ಆಂತರಿಕವಾದ ಹೃದಯ ಸ್ವಚ್ಛ ಆದುಪ್ಪುಜಿ. ಸ್ವಚ್ಛ ಹೃದಯದಕುಲೇ ವಿದ್ಯಾರ್ಥಿ ವೇತನವನ್ನು ಪಡೆಪೆರ್. ಪತಿತರೆಗ್ ಹೃದಯ ಸರಿಯಾದ ಚಲನೆ ಉಪ್ಪುಜಿ. ಪತಿತ ಹೃದಯರ್ದು ಅಕಲ್ನನೆ ದೋಣಿನ ದೋಣಿಡ್ ತಿಕ್ಕುದು ಬೂರುವೆರ್. ಮಾತೆರೆಗ್ಲ ಶಿವಬಾಬನೊಟ್ಟಿಗೆ ಕೆಲಸ ಉಂಡು. ಇಂದೆನಂತೂ ಸಾಕ್ಷಾತ್ಕಾರ ಮಲ್ಪುವೆರ್. ಬ್ರಹ್ಮಬಾಬನ್ಲ ಸಹ ಮಲ್ಪವನಾರ್ ಶಿವಬಾಬಾದುಲ್ಲೆರ್. ಇಂಬೆರ್ ಶಿವಬಾಬನ ನೆನಪು ಮಲ್ಪುನೆರ್ದಾವರನೆ ಈ ರೀತಿಯಾಯೆರ್. ಬಾಬಾ ಗೊತ್ತುಂಡು ಮಾಯೆ ಮಸ್ತ್ ಶಕ್ತಿಶಾಲಿ ಆದುಂಡು. ಎಂಚ ಎಲಿ ತುಚ್ಚಿನಗ ಅವು ತೆರಿಯುನನೇ ಇಜ್ಜಿ. ಅವೇ ರೀತಿ ಮಾಯೆ ಸಹ ಇಂಚಿನ ವಸ್ತು ಇಲಿಯಾದುಂಡು. ಮಹಾರಥಿಲ್ಲ ಸಹ ಎಚ್ಚರಿಕೆಡುಪ್ಪೊಡು. ಎಂಕ್ಲೆನ್ ಮಾಯೆ ಬೂರ್ಪಾದ್ ಬುಡ್ತುಂಡು, ಉಪ್ಪು ನೀರಾದ್ ಮಲ್ತುದುಂಡು ಪನ್ಪುನೆನ್ ಅಕುಲು ತೆರಿಯೊನ್ನನೆ ಇಜ್ಜಿ. ಇಂದೆನ್ ತೆರಿಯೋಡು. ಉಪ್ಪು ನೀರಾದ್ ನಡತೊಂಡರಡ ಎಂಕುಲು ಮಾಯದ ಅತ್ತಂಡ ಬಾಬನ ಸೇವೆನ್ ಮಲ್ಪೆರೆ ಸಾಧ್ಯ ಇಜ್ಜಿ. ಅಂಚಿನಕುಲು ಉಲಾಯಿಗ್ ಅಕ್ಲೆಗ್ ಅಕುಲೇ ಪೋತೊನುವೆರ್. ದೇಹಾಭಿಮಾನ ಉಂಡು ಐನೆರ್ದಾವರನೆ ಪೋತೊನುವೆರ್. ಈ ಶಕ್ತಿಶಾಲಿ ಸ್ಥಿತಿಯಂತೂ ನಲ್ಲ ಇಜ್ಜಿ. ನೆನಪುದ ಹರಿತ ಜಿಂಜಿಜಿ. ಐನೆರ್ದಾವರ ಮಸ್ತ್ ಎಚ್ಚರಿಕೆಡುಪ್ಪೊಡು. ಮಾಯೆ ಮಸ್ತ್ ತೀಕ್ಷ್ಣವಾದುಂಡು. ಇತ್ತೆ ನಿಕುಲು ಲಡೈದ ಮೈದಾನೊಡು ಉಲ್ಲರ್ ಪಂದಿತ್ತಂಡ ಮಾಯೆ ಸಹ ಬುಡ್ಪುಜಿ. ಅರ್ಧ ಮುಕ್ಕಾಲು ಭಾಗ ಅಂಡಲ ಸಮಾಪ್ತಿ ಮಲ್ತು ಬುಡ್ಪುಂಡು. ಏರೆಗ್ಲ ಸಹ ಇಂದು ತೆರಿಯುನನೇ ಇಜ್ಜಿ. ಎಂಚ ಎಡ್ಡೆಡ್ಡೆ ಪೊಸ ಪೊಸ ಜೋಕುಲ್ಲ ಸಹ ವಿದ್ಯಾಭ್ಯಾಸನು ಉಂತದ್ ಪೋದು ಇಲ್ಲಲ್ ಕುಲ್ಲುವೆರ್. ಎಡ್ಡೆಡ್ಡೆ ಪ್ರಸಿದ್ಧ ಆಯಿನಕಲ್ನ ಮಿತ್ತುಲ ಸಹ ಮಾಯೆ ಲಡಾಯಿ ಮಲ್ಪುಂಡು. ಇಂದೆನ್ ತೆರಿಂಡಲ ಸಹ ಅಕುಲು ಇಂದೆನ್ ಲೆಕ್ಕಗು ದೆಪ್ಪುಜೆರ್. ಎಲ್ಯ ಪಾತೆರೊಡೆ ಮಸ್ತ್ ಬೇಗನೆ ಉಪ್ಪು ನೀರಾದ್ ಬುಡ್ಪೆರ್. ಬಾಬಾ ತೆರಿಯುವೆರ್ ದೇಹಾಭಿಮಾನದ ಕಾರಣ ಉಪ್ಪು ನೀರಾದ್ ಬುಡ್ಪೆರ್. ಅಕ್ಲೆನ್ ಮೋಸ ಗೊಲ್ ಮೋಸ ಮಲ್ತೊನುವೆರ್. ಬಾಬಾ ತೆರಿಪವೆರ್ ಇಂದು ಸಹ ನಾಟಕವಾದುಂಡು. ಎಂಚಿನ ಮಾತೆನ್ ತೂಪೆರ್. ಮಾತಲ ಕಲ್ಪದ ಪಿರವುದ ತರಹ ನಾಟಕ ನಡತೊಂದುಪ್ಪುಂಡು. ಸ್ಥಿತಿ ತಿರ್ತುಗು ಮಿತ್ತುಗು ಆವೊಂದುಪ್ಪುಂಡು. ಕೆಲವೊಂದ್ಸರಿ ಗ್ರಹಚಾರ ಕುಳ್ಳುಂಡು. ನಲ್ಲ ಕೆಲವೊಂದ್ಸರಿ ಮಸ್ತ್ ಎಡ್ಡೆ ಸೇವೆ ಮಲ್ತದು ಖುಷಿತ ಸಮಾಚಾರನು ಬರೆಪೆರ್. ಮಿತ್ತು ತಿರ್ತ ಆವೊಂದುಪ್ಪುಂಡು. ಕೆಲವೊಂದ್ಸರಿ ಸೋಲು, ಕೆಲವೊಂದ್ಸರಿ ಗೆಲುವು. ಪಾಂಡವರಿಗೆ ಮಾಯದೊಟ್ಟಿಗೆ ಕೆಲವು ಸೋಲು, ಕೆಲವು ಗೆಲುವು ಉಂಟಾಪುಂಡು.
ಎಡ್ಡೆಡ್ಡೆ ಮಹಾರಥಿಲು ಸಹ ಗದ್ದೊಂದುಪ್ಪೆರ್. ಕೆಲವೊಂದು ಸಾರಿ ಸೈತು ಪೋಪೆರ್. ಜ್ಞಾನ ಬುಡ್ದು ಪೋಪುನವು. ಆಯ್ನೆರ್ದವರ ಒಲ್ಪನೆ ಉಪ್ಪುಲೆ ಬಾಬನ ನೆನಪು ಮಲ್ತೊಂದುಪ್ಪುಲೆ ಬೊಕ್ಕ ಸೇವೆ ಮಲ್ತೊಂದುಪ್ಪುಲೆ. ನಿಕುಲು ಸೇವೆಗಾದ್ ನಿಮಿತ್ತ ಆದುಲ್ಲರ್. ನಿಕುಲಿತ್ತೆ ಲಡೈದ ಮೈದಾನದುಲ್ಲರತ್ತೆ. ಏರು ಪಿದೈಗ್ ಗೃಹಸ್ಥ ವ್ಯವಹಾರಡುಪ್ಪೆರೋ ಅಕ್ಲೆಡ್ಲ ಸಹ ಕೆಲವರು ಮಸ್ತ್ ತೀಕ್ಷ್ಣವಾದ ದುಂಬು ಪೋಪೆರು. ಮಾಯದ ಜೊತೆ ಪೂರ್ಣ ಲಡೈ ನಡತೊಂದುಪ್ಪುಂಡು. ಕ್ಷಣ ಪ್ರತಿ ಕ್ಷಣ ನಿಕಲ್ನ ಪಾತ್ರ ಕಲ್ಪದ ಪಿರವುದ ತರಹ ನಡತೊಂದು ಬೈದುಂಡು. ಈತ ಸಮಯ ಕಳೆದು ಪೋತುಂಡು ಪಂದು ನಿಕುಲು ಪನ್ಪರು. ಇಂದೆಟ್ಟು ಎಂಚೆಂಚಿನ ಆಪುಂಡು ಪನ್ಪುನಲ ಸಹ ನಿಕಲ್ನ ಬುದ್ಧಿಡುಂಡು. ಪೂರ್ಣ ಜ್ಞಾನ ಬುದ್ಧಿಡುಂಡು. ಎಂಚ ಬಾಬಡ ಜ್ಞಾನ ಉಂಡು ಈ ದಾದಾಡ್ಲ ಸಹ ಆತೆ ಜ್ಞಾನ ಉಂಡು. ಬಾಬಾ ಮುರಳಿನ ಪಣೊಂದು ಪಣೊಂದುತ್ತುಂಡಲ ಸಹ ಅವಶ್ಯವಾದ ದಾದಲ ಸಹ ನಡ್ನೊಟ್ಟು ಪಾತೆರೊಂದುಪ್ಪೆರು. ನಿಕುಲ ಸಹ ತೆರಿಯೊಂದರು ಏರೇರು ಸ್ವಚ್ಛ ಹೃದಯದಕುಲಾದುಲ್ಲೆರು. ಸ್ವಚ್ಛ ಹೃದಯದಕುಲೇ ಬಾಬನ ಹೃದಯ ನೇರುವೆರು. ಅಕ್ಲೆಡ ಉಪ್ಪು ನೀರುದ ಸ್ವಭಾವ ಉಪ್ಪುಜಿ. ಸದಾ ಹರ್ಷಿತಾದುಪ್ಪೆರು. ಅಕಲ್ನ ಮನಸ್ಸು ಏಪಲ ಬದಲಾಪುಜಿ. ಮುಲ್ಪಂತು ಮಸ್ತ್ ಜಂತ ಮನಸ್ಸು ತಿರುಗುದು ಬುಡ್ಪುನು. ಪಾತೆರನೆ ಕೇನೊಚ್ಚಿ ಮೋನೆ ಇಂಚ ಎಳಿತ ಲೆಕ್ಕ ಮಲ್ತು ಬಿಡ್ತುನು. ಎಂಕುಲು ಪತಿತಾದುಲ್ಲ ಪಂದುಲ ಸಹ ಪನ್ಪೆರು. ಬತ್ತದು ಪಾವನಾದು ಮಲ್ಪುಲೆ ಪಂದು ಪತಿತ ಪಾವನ ಬಾಬನು ಲೆಪ್ಪೆರು. ಇಂದೆಕ್ ಬಾಬಾ ತೆರಿಪೆರು ಜೋಕ್ಲು ಏನನ್ನು ನೆನಪು ಮಲ್ಪುಲೆ ಅಪಗ ನಿಕ್ಲನ ವಸ್ತ್ರ ಶುದ್ಧ ಆದುಪ್ಪುನು. ಎನ್ನ ಶ್ರೀಮತಲಕ ನಡಪುಲೆ. ಶ್ರೀಮತಲಕ ನಡಪಂದೆ ಉಪ್ಪುನಕಲ್ನ ವಸ್ತ್ರಲು ಶುದ್ಧ ಆದುಪ್ಪುನನೇ ಇಜ್ಜಿ. ಬಾಬಾ ಅಂತೂ ದಿನ ಪ್ರತಿದಿನ ಇಂದೇನೆ ಒತ್ತು ಕೊರ್ದು ಪನ್ಪೆರು. ನಿಕ್ಲಿನ ಆತ್ಮ ಪಂದು ತೆರಿಲೆ ದೇಹಾಭಿಮಾನೋಡು ಬರ್ಪುನರ್ದವರನೆ ನಿಕುಲು ಗುಟುಕರಿಸಾವೊಂದುಪ್ಪರು. ಪಂಡ ನಿಕುಲು ಪಾತೆರೊಂದುಪ್ಪಾರು ಅತ್ತಂಡ ದ್ವೇಷ ಮಲ್ತೊಂದುಪ್ಪರು. ಏತೇತ್ ಮೆ ಮಿತ್ತು ಲಕ್ಕೊಂದು ಪೋಪರು ಆತ್ ಪ್ರಸನ್ನ ಚಿತ್ತ ಒಂದು ಪೋಪರು. ಬೊಕ್ಕ ಹರ್ಷಿತ ಮೋಣೆದಕುಲಾದುಪ್ಪರು. ಬಾಬಾ ಗೊತ್ತುಂಡು ಎಡ್ಡೆಡ್ಡೆ ಜೋಕುಲುಲ್ಲೆರು ಆಂಡ ಉಲೈದ ಸ್ಥಿತಿನ ತೂವೆರಡ ಕರದು ಪೋಪೆರು. ದೇಹಾಭಿಮಾನದ ಸೂ ಎಂಚ ಅಕ್ಲೆನ ಕರ ಕರಪವುಂಡು. ಈ ಕಾಯಿಲೆ ಒಲ್ಪೊರ್ದು ಬತ್ತನು ಪನ್ಪುನೆನ್ ತೆರಿಯೊಣ್ಣನೆ ಇಜ್ಜಿ. ಬಾಬಾ ತೆರಿಪವೆರು ದೇಹಾಭಿಮಾನೊರ್ದೆ ಈ ಕಾಯಿಲೆ ಬರ್ಪುಂಡು. ದೇಹಿ ಅಭಿಮಾನಿಲೆಗ್ ಏಪಲ ಈ ಕಾಯಿಲೆ ಬರ್ಪುಜಿ. ದೇಹಾಭಿಮಾನುಲು ಉಲೈಗ್ ಮಸ್ತ್ ಪೊತ್ತೊಂದುಪ್ಪೆರು. ಬಾಬಾ ಪನ್ಪೆರು ಜೋಕ್ಲೆ ದೇಹಿ ಅಭಿಮಾನಿ ಭವ. ಈ ರೋಗ ದೇಹಿಗೆ ಬತ್ತನು ಬಂದು ಕೇನುವೆರು. ಐಕ್ ಬಾಬಾ ತೆರಿಪವೆರು ಈ ದೇಹಾಭಿಮಾನದ ಕಾಯಿಲೆ ಈ ರೀತಿ ಉಂಡು ಐನು ಕೇನೋರ್ಚಿ. ಎರೆಗಾಂಡಲ ಈ ಕಾಯಿಲೆ ಉಂಡಾದಿತ್ತುಂಡ ಒರಾನೆ ಅಂಟುದು ಬುಡ್ಪುಂಡು. ಬುಡ್ಪುನನೇ ಇಜ್ಜಿ. ಶ್ರೀಮತದ ಲೆಕ್ಕ ನಡಪಂದೆ ತಮ್ಮ ದೇಹಾಭಿಮಾನೋಡು ನಡತೊಂದಿತ್ತೆರಡ ಮಸ್ತ್ ಜೋರಾದ ಪೆಟ್ಟು ಬೂರುಂಡು. ಬಾಬನ ಕೈತಲ್ ಮಸ್ತ್ ಸಮಾಚಾರಗಳು ಬರ್ಪುಂಡು. ಮಾಯೆ ಎಂಚ ಒರಾನೆ ಕೆಬಿನ ಪತ್ತೊಂದು ತೀರ್ಥಗ್ ಬೂರ್ಪೌಂಡು. ಬುದ್ಧಿಡ್ ಕೆರ್ದು ಬುಡ್ಪುಂಡು. ಸಂಶಯ ಬುದ್ಧಿದಕುಲಾದ್ ಬುಡ್ಪೆರು. ಭಗವಂತನೇ ಬತ್ತದು ಎಂಕ್ಲೆನ್ ಕಲ್ಲು ಬುದ್ಧಿರ್ದು ಪಾರಸ ಬುದ್ಧಿಯಾದ ಮಲ್ಪುಲೆ ಪಂದು ಭಗವಂತನ ಲೆಪ್ಪೆರು. ಕುಡ ಅಕ್ಲೆಗ್ಲ ವಿರುದ್ಧವಾದ ಅರೆಗ್ಲ ವಿರುದ್ಧವಾದ ಬುಡ್ಪೆರು ಪಂದಿತ್ತಂಡ ಗತಿ ದಾದಾದುಪ್ಪುಂಡು. ಒರಾನೆ ಬುಡ್ದು ಕಲ್ಲು ಬುದ್ಧಿದಕುಲಾದ್ ಬುಡ್ಪೆರು.
ಜೋಕ್ಲೆಗ್ ಮುಲ್ಪ ಕುಲ್ದಿತ್ತಿಲೆಕನೆ ಖುಷಿ ಇಪ್ಪುಂಡು. ಇಂದು ವಿದ್ಯಾರ್ಥಿ ಜೀವನ ಅತ್ಯುತ್ತಮವಾದುಂಡು. ಬಾಬಾ ತೆರಿಪಾವೆರ್ ಇಂದೆರ್ದುಲ ಶ್ರೇಷ್ಠ ವಿದ್ಯೆ ಬೊಕ್ಕ ಒವುಲ ಉಂಡೆ. ಇಂದುವೇ ಅತ್ಯುತ್ತಮವಾಯಿನಂಚಿನ ಇರುವತ್ತೊಂಜಿ ಜನ್ಮದ ಬಲನು ಕೊರ್ಪುಂಡು. ಐರ್ದಾವರ ಇಂಚಿನ ವಿದ್ಯೆಡ್ ಏತೊಂಜಿ ಗಮನ ಉಪ್ಪೊಡು. ಕೆಲವೆರಂತೂ ಒಂತೆಲ ಗಮನ ಕೊರ್ಪುಜೆರ್. ಮಾಯೆ ಒರಾನೆ ಕೆಬಿ ಮೂಂಕುನು ಕತ್ತರ್ ತುಂಡು ಮಲ್ತ್ ಬುಡ್ಪುಂಡು. ಸ್ವಯಂ ಬಾಬಾ ಪನ್ಪೆರ್ ಅರ್ಧಕಲ್ಪ ಮಾಯ ರಾಜ್ಯ ನಡತು ನಡಪುನೆರ್ದಾವರ ಮಾಯೆ ಈ ರೀತಿ ಪತೊನುಂಡು. ಐತ ಪಾತೆರನೆ ಕೇನೊರ್ಚಿ. ಐನೆರ್ದಾವರ ಮಸ್ತ್ ಎಚ್ಚರಿಕೆಡುಪ್ಪುಲೆ. ಪರಸ್ಪರ ಒರಿ ನನೊರಿಯನ್ ಎಚ್ಚರಿಸವೊಂದುಪ್ಪುಲೆ. ಶಿವಬಾಬನ ನೆನಪು ಮಲ್ಪಂದೆತ್ತುಂಡ ಮಾಯೆ ಕೆಬಿ ಮೂಂಕುನು ಕತ್ ತುಂಡು ಮಲ್ತ್ ಬುಡ್ಪುಂಡು. ಐರ್ದ್ ಬೊಕ್ಕ ಅಕುಲು ಎಂಚಿನ ಎಂಚಿನೆಕ್ಲ ಪ್ರಯೋಜನ ಇಜ್ಜಿ. ಎಂಕುಲು ಲಕ್ಷ್ಮೀನಾರಾಯಣನ ಪದವಿನ ಪಡೆಯೊಡು ಪಂದ್ ಮಸ್ತ್ ಜನ ತೆರಿವೆರ್. ಆಂಡ ಇಂದು ಅಸಂಭವವಾದುಂಡು. ಸುಸ್ತಾದ್ ತಿರ್ತುಗು ಬೂರುವೆರ್. ಮಾಯೆರ್ದ್ ಸೋಲುನು ಅನುಭವಿಸುದು ಒರಾನೆ ಕೆಸರ್ಡ್ ಪೋದು ಬೂರುವೆರ್. ತೂಲೆ ಎಂಕಲ್ನ ಬುದ್ಧಿ ಹಾಲಾತುಂಡು ಪಂದಿತ್ತುಂಡ ಮಾಯೆ ಕೆಬಿನ್ ಪತೊಂದು ಪಂದ್ ತೆರಿಯೊಡು. ನೆನಪುದ ಯಾತ್ರೆಡ್ ಮಸ್ತ್ ಬಲ ಉಂಡು, ಮಸ್ತ್ ಖುಷಿತ ಖುಷಿ ಜಿಂಜಿದುಪ್ಪುಂಡು. ಆಯ್ನೆರ್ದಾವರನೆ ಖುಷಿತಂಚಿನ ಮರ್ದಿಜ್ಜಿ ಪಂದ್ ಪನ್ಪೆರ್. ಅಂಗಡಿಡ್ ಗ್ರಾಹಕರು ಬರೊಂದುಪ್ಪೆರ್, ಸಂಪಾದನೆ ಆವೊಂದುಪ್ಪುಂಡು ಪಂದಿತ್ತುಂಡ ಅಕ್ಲೆಗ್ ಏಪಲ ಸುಸ್ತಾದುಪ್ಪುಜಿ. ಬಡವುಲ ಆಪುಜಿ, ಮಸ್ತ್ ಖುಷಿಟುಪ್ಪುವೆರ್. ನಿಕ್ಲೆಗಂತೂ ಅಪಾರವಾಯಿನ ಕಾಸು ತಿಕ್ಕುಂಡು. ಆಯ್ರ್ದಾವರ ನಿಕ್ಲೆಗ್ ಮಸ್ತ್ ಖುಷಿ ಉಪ್ಪುಂಡು. ತೂವೊನೊಡು ಎಂಕ್ಲ ಚಲನೆ ದೈವಿ ಚಲನೆ ಆದುಂಡೆ ಅತ್ತು ಅಸುರಿ ಚಲನೆ ಆದುಂಡೆ. ಸಮಯ ಮಸ್ತ್ ಕಡಿಮೆ ಉಂಡು. ಅಕಾಲ ಮೃತ್ಯುಗುಲ ಸಹ ಸ್ಪರ್ಧೆ ಉಂಡು. ಅಪಘಾತಲು ತೂಲೆ ಏತೊಂಜಿ ಆವೊಂದುಪ್ಪುಂಡು. ತಮೋ ಪ್ರಧಾನ ಬುದ್ಧಿದಕುಲಾವೊಂದು ಪೋಪೆರ್. ಮಸ್ತ್ ಜೋರಾದ್ ಬರ್ಸ ಬೂರ್ಂಡ ಐಕ್ಲ ಸಹ ಸೃಷ್ಟಿದ ಅಪಘಾತ ಪಂದ್ ಪನ್ಪೆರ್. ಸಾವು ಎದುರುಡು ಬತ್ತುಂಡು ಪಂದಿತ್ತುಂಡ ಬತ್ತುಂಡು. ಅಣು ಬಾಂಬುದ ಲಡಾಯಿ ಸುರು ಆಪುಂಡು ಆದ್ ಬುಡ್ಪುಂಡು ಪನ್ಪುನೆನ್ ತೆರಿಯೊಂದೆರ್. ಆಂಡ ಇಂಚಿಂಚಿನ ಅಪಾಯಕರ ಕೆಲಸನು ಮಲ್ಪೆರ್, ತೊಂದರೆ ಕೊರೊಂದುಪ್ಪೆರಂದಿತ್ತುಂಡ ಕುಡ ಲಡಾಯಿಲ ಸಹ ಸುರು ಆದ್ ಬುಡ್ಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ್ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಮೌಲಾಯಿ ಮಸ್ತಿಡುತ್ತದು ಸ್ವಯಂನು ಸ್ವತಂತ್ರ ಮಲ್ತೊನೊಡಾಪುಂಡು. ಏರ್ನನೆ ಬಂಧನೊಡು ಬಂಧಿತ ಬಲ್ಲಿ. ಮಾಯೆ ಪನ್ಪುನ ಏಲಿಡ್ದು ಮಸ್ತ್ ಮಸ್ತ್ ಸುರಕ್ಷಿತ ಆದ್ ಉಪ್ಪೊಡಾಪುಂಡು. ಎಚ್ಚರಿಕೆಡ್ ಉಪ್ಪೊಡು. ಮನಸ್ಸುಡು ಏಪಲ ಪತಿತ ವಿಚಾರ ಬರ್ರೆ ಬಲ್ಲಿ. ರಡ್ಡ್ ಮಾಯೆದ ಮೂಲಕ ಜ್ಞಾನದ ವಾ ಅಪಾರ ಧನ ತಿಕ್ಕುಂಡೋ ಐತ ಖುಷಿಟುಪ್ಪೊಡಾಪುಂಡು. ಈ ಸಂಪಾದನೆಡ್ ಏಪಲ ಸಂಶಯ ಬುದ್ಧಿದಕ್ಲಾದ್ ಸುಸ್ತಾದುಪ್ಪೆರೆ ಬಲ್ಲಿ. ಈ ವಿದ್ಯಾರ್ಥಿ ವೇತನ ಅತ್ಯುತ್ತಮವಾದುಂಡು. ಆಯ್ನೆರ್ದಾವರ ವಿದ್ಯಾಭ್ಯಾಸದ ಮಿತ್ತ್ ಪೂರ್ಣ ಸಂಪೂರ್ಣ ಗಮನ ಕೊರೊಡಾಪುಂಡು.
ವರದಾನ. ಸದಾ ಎಚ್ಚರಿಕೆಡ್ ಉತ್ತೊಂದು ಮಾತೆರ್ನ ಆಸೆನ್ ಪೂರ್ಣ ಮಲ್ಪುನಂಚಿನ ಮಾಸ್ಟರ್ ಮುಕ್ತಿ ಜೀವನ್ ಮುಕ್ತಿ ದಾತ ಭವ. ಇತ್ತೆ ಮಾತ ಜೋಕ್ಲೆಡ್ಲ ಇಂದುವೆ ಶುಭ ಸಂಕಲ್ಪ ಇಮರ್ಜ್ ಆದುಪ್ಪುಂಡು. ಸರ್ವೆರ್ನ ಆಸೆನ್ ಪೂರ್ಣ ಮಲ್ಪೊಡು ಮಾತೆರ್ನಲ ಇಚ್ಛೆ ಆದುಂಡು ಜನನ ಮರಣೊರ್ದು ಮುಕ್ತಾದ್ ಬುಡೊಡು. ಐತ ಅನುಭವ ಮಲ್ಪಲೆ. ಇಂದೆಕಾದ್ ತಮ್ಮ ಶಕ್ತಿಶಾಲಿ ಸತೋಪ್ರಧಾನ ವೈಬ್ರೇಷನ್ ಪ್ರಕೃತಿ ಬೊಕ್ಕ ಮನುಷ್ಯಾತ್ಮನ ವೃತ್ತಿನ ಬದಲಾವಣೆ ಮಲ್ಪುಲೆ. ಮಾಸ್ಟರ್ ದಾತ ಅಲೆ ಮಾತ ಆತ್ಮದ ಆಸೆನ್ ಪೂರ್ಣ ಮಲ್ಪುಲೆ. ಮುಕ್ತಿ ಜೀವನ್ ಮುಕ್ತಿದ ದಾನ ಕೊರ್ಲೆ. ಈ ಜವಾಬ್ದಾರಿದ ಸ್ಮೃತಿ ನಿಕ್ಲೆನ್ ಸದಾ ಎಚ್ಚರಿಕೆಡ್ ದೀಪುಂಡು. ಸ್ಲೋಗನ್. ಮುರಳೀಧರನ ಮುರಳಿದ ಮಿತ್ತು ದೇಹದ ಪರಿವೆನು ಮರೆತದು ಬುಡುಡು ಬುಡ್ಪುನಂಚಿನಕುಲೇ ಸತ್ಯ ಗೋಪ ಗೋಪಿಯರಾದುಲ್ಲೆರ್. ಚ ಓಂ ಶಾಂತಿ.